Hi friends, welcome to my channel. ನೋಡಿ, ನಿನ್ನೆ blouse ಕಟ್ಟಿಂಗ್ನ ತೋರಿಸಿದ್ದೆ, ಇವತ್ತು stitching ನ ತೋರಿಸ್ತಿದ್ದೀನಿ. ನೋಡಿ, ನಾನು ಯಾವ ರೀತಿ blouse ನ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ನ ತಗೊಂಡಿದ್ದೀನಿ. ನೋಡಿ, ನೀಟಾಗಿ ಇಟ್ಕೊಂಡು ಇದನ್ನು ನೋಡಿ, ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನಿ ಹೇಳಿದ್ನಲ್ಲ ನಿಮಗೆ, ಕಟ್ಟಿಂಗಲ್ಲಿ ಅರ್ಧ ಇಂಚಿಗೆ ಮಾರ್ಕ್ ಮಾಡಿದ್ದೀನಲ್ಲ, ಅದ್ರ ಮೇಲೆ ಹೊಲಿಗೆ ಹಾಕ್ತಿದ್ದೀನಿ. ನೋಡಿ ನೋಡಿ ಇವಾಗ ಇದನ್ನು ಉಲ್ಟಾ ಇಟ್ಟು ಲೈನಿಂಗ್ ಮೇಲೆ ಹೊಲಿಗೆ ಹಾಕ್ತಿದ್ದೀನಿ. ನೋಡಿ, ಇವಾಗ ಇದನ್ನು ಸೀದಾ ಇಟ್ಕೊಂಡು ಮೇಲೆ ಒಂದು ಹೊಲಿಗೆ ಹಾಕ್ತಿದ್ದೀನಿ. ಸೀದಾ ಇಟ್ಟು ಮೇಲೆ ಒಂದು ಸ್ಟಿಚ್ ಹಾಕ್ತಿದ್ದೀನಿ. ನೋಡಿ, ಇವಾಗ ನಾನು ಯಾವ ರೀತಿ ಲೈನಿಂಗ್ನ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಸುತ್ತ ಲೈನಿಂಗ್ನ ಸುತ್ತ ಹೊಲ್ಕೋತಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗೂ ವಿಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಸುತ್ತ ಹೊಲಿಗೆ ಹಾಕ್ಕೊಂಡೆ. ಇವಾಗ ಎಕ್ಸ್ಟ್ರಾ ಏನು ಬಟ್ಟೆ ಇದೆ ಅದನ್ನೆಲ್ಲ ಕಟ್ ಮಾಡ್ಕೋತಿದ್ದೀನಿ. ಈ ರೀತಿ ಕಟ್ಟಿಂಗ್ ಮಾಡ್ಕೋವಾಗ ನಿಧಾನಕ್ಕೆ ಕಟ್ ಮಾಡ್ಕೋಬೇಕು. ಲೈನಿಂಗ್ನ ಕಟ್ ಕಟಿಂಗ್ ಮಾಡಬಾರ್ದು, ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡಬೇಕು. ನೋಡಿ, ಈ ರೀತಿ ಬಂತು. ಇವಾಗ ನಾನು ನೋಡಿ ಸ್ಲೀವ್ಸ್ನ ತಗೊಂಡೆ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಮೇಲ್ಗಡೆ ಎರಡೂ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅದು ಉಲ್ಟಾಯಿಸಿದ್ರೆ ಮೇಲೆ ಬರಬೇಕು, ಆ ರೀತಿ ನೋಡಿ. ಅದನ್ನು ಒಳಗಡೆಗೆ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೊಂಡು ನಾನು ಬ್ಯಾಕ್ ಪಾರ್ಟ್ನ ಯಾವ ರೀತಿ ಸ್ಟಿಚ್ ಮಾಡಿದೆ ಅದೇ ರೀತಿ ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, ಇವಾಗ ಲೈನಿಂಗ್ ಮೇಲೆ ಹೊಲಿಗೆ ಹಾಕ್ತಿದ್ದೀನಿ. ಇವಾಗ ಸ್ಲೀವ್ಸಿಗೂ ಅಷ್ಟೇ ಈ ರೀತಿ ಒರಿಜಿನಲ್ ಬಟ್ಟೆ ಮೇಲೆ ಮೇಲೆ ಸ್ಟಿಚ್ ಮಾಡ್ತಿದ್ದೀನಿ. ನಾನು ಬ್ಯಾಕ್ ಪಾರ್ಟ್ನ ಯಾವ ರೀತಿ ಸ್ಟಿಚ್ ಮಾಡಿಕೊಂಡೆ ಅದೇ ರೀತಿ ಸ್ಲೀವ್ಸ್ನು ಕೂಡ ಸ್ಟಿಚ್ ಮಾಡ್ಕೋತಿದ್ದೀನಿ. ಆದರೆ ನಾನು ಮಾರ್ಕ್ ಮಾಡಿರೋದು ಎರಡೂ ಸ್ಲೀವ್ಸಿಗೂ ಮೇಲ್ಗಡೆ ಬರಬೇಕು, ಆ ರೀತಿ ಮಾಡ್ಕೋತೀನಿ. ಯಾಕೆ ಅಂದರೆ ಸ್ಲೀವ್ಸ್ನ ಕೊರೈಸಿದ್ದೀನಲ್ಲ, ಅದು ಎರಡೂ ಸೈಡು ಫ್ರಂಟ್ ಬರಬೇಕು. ಆ ರೀತಿ ಬರಬೇಕು ಅಂದರೆ ಈ ರೀತಿ ಸ್ಲೀವ್ಸಿಗೆ ಮಾರ್ಕ್ ಮಾಡಿಕೊಂಡು ನಾವು ಮಾರ್ಕ್ ಮಾಡಿರುವಂಥದ್ದು ಮೇಲೆ ಬರೋ ರೀತಿ ಸ್ಟಿಚ್ ಮಾಡಬೇಕು. ನೋಡಿ, ಇದನ್ನು ಅಷ್ಟೇ. ಇವಾಗ ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ಕಟ್ ಮಾಡ್ಕೋತೀನಿ.
ನೋಡಿ, ಎಕ್ಸ್ಟ್ರಾ ಬಟ್ಟೆನ ಕಟ್ಕೋಬೇಕು ಅಂತ ಹೇಳಿದ್ನಲ್ಲ ನಿಮಗೆ, ನಾನು ಎಕ್ಸ್ಟ್ರಾ ಬಟ್ಟೆನ ಕಟ್ಕೊಂಡಿಲ್ಲ, ಒರಿಜಿನಲ್ ಬಟ್ಟೆನೇ ಸು ಸ್ವಲ್ಪ ಬಿಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಏನು ಕಟ್ಕೊಂಡಿಲ್ಲ. ಲೈನಿಂಗ್ ಶಾರ್ಟೇಜ್ ಇತ್ತಲ್ಲ ಒಂದು ಕಾಲು ಇಂಚು ಒರಿಜಿನಲ್ ಬಟ್ಟೆನೇ ಬಿಟ್ಕೊಂಡಿದ್ದೀನಿ. ಅದು ಒಳಗಡೆಗೆ ಸೇರಿಕೊಳ್ಳುತ್ತೆ, ಎರಡು ಇಂಚು ಎಕ್ಸ್ಟ್ರಾ ಕೂಳೆ ಒಳಗಡೆ ಸೇರಿಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಒರಿಜಿನಲ್ ಬಟ್ಟೆನ ಈ ರೀತಿ ಅದು blouse ಪೀಸನ್ನೇ ಒಂದು ಕಾಲು ಇಂಚು ಬಿಟ್ಕೊಂಡಿದ್ದೀನಿ. ಸೇಮ್ ಆ ಸ್ಲೀವ್ಸ್ನ ಯಾವ ರೀತಿ ಅಟ್ಯಾಚ್ ಮಾಡಿದೆ ಅದೇ ರೀತಿ ಇದನ್ನು ಅಟ್ಯಾಚ್ ಮಾಡ್ಕೋತಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಸೈಡಲ್ಲಿ ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು blouse ಪೀಸ್ನ ಬಿಟ್ಟು ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಇಟ್ಟಾಗ ಎರಡೂ ಸುಧಾ ನೋಡಿ ಕೊರಾಯಿಸಿರುವಂಥದ್ದು ಮೇಲ್ ಬರಬೇಕು. ಇವಾಗ ನೋಡಿ, ಚೆಸ್ಟ್ ಪಾರ್ಟ್ನ ಲೈನಿಂಗ್ಗೆ ಅಟ್ಯಾಚ್ ಮಾಡ್ಕೋತೀನಿ. ಇವಾಗ ಇದನ್ನು ಅಷ್ಟೇ ಮಾರ್ಕ್ ಮಾಡ್ಕೋತೀನಿ ನಾನು. ಆ ಮಾರ್ಕ್ ಮಾಡಿಕೊಂಡಿರುವಂಥದ್ದು ಎರಡು ಮೇಲ್ ಬರಬೇಕು. ಈ ರೀತಿ ಸುತ್ತ ನೀಟಾಗಿ ಹೊಲ್ಕೋತೀನಿ. ಇದನ್ನು ಅಷ್ಟೇ ಸುತ್ತ ನೀಟಾಗಿ ಹೊಲ್ಕೊಂಡು ಎರಡು ಪೀಸನ್ನು ಎಕ್ಸ್ಟ್ರಾ ಇರುವಂಥದ್ದನ್ನೆಲ್ಲ ಕಟ್ ಮಾಡ್ಕೋತೀನಿ. ಯಾರಿಗೆಲ್ಲ tailoring ಕಲಿಬೇಕು ಅಂತ ಇಷ್ಟ ಇದೆಯೋ ನಿಜವಾಗ್ಲೂ ಕಲ್ತ್ಕೊಳ್ಳಿ, ಇದರಲ್ಲಿ ತುಂಬಾ ಉಪಯೋಗ ಇದೆ. ನಮ್ಮ ಬಟ್ಟೆನ ನಾವು ಸ್ಟಿಚ್ ಮಾಡಿಕೊಂಡ್ರೆ ಎಷ್ಟು ಉಪಯೋಗ ಆಗುತ್ತೆ ಅಲ್ವಾ. ಮನೇಲಿ ಫ್ರೀಯಾಗಿರೋರು tailoring ನ ಕಲ್ತ್ಕೊಂಡು ನಮ್ಮ ಬಟ್ಟೆನ ನಾವು ಸ್ಟಿಚ್ ಮಾಡಿಕೊಂಡ್ರೆ ಸಾಕಲ್ವಾ. ನಿಜವಾಗ್ಲೂ ಈ ಕೆಲಸದಲ್ಲಿ ನಂಗೆ ತುಂಬಾ ಖುಷಿ ಇದೆ. ನಿಮಗೆ ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ ನಿಜವಾಗ್ಲೂ ಈ tailoring ನ ಕಲ್ತ್ಕೊಳ್ಳಿ. ನೋಡಿ, ಇವಾಗ ಇದನ್ನು ಅಷ್ಟೇ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ತಿದ್ದೀನಿ. ಕಟ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಕಟ್ ಮಾಡಬೇಕು ಹೊಸಬ್ರಾದರೆ, ಏಕೆಂದರೆ ಬಟ್ಟೆ ಲೈನಿಂಗ್ನ ಕಟ್ ಮಾಡೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಕಟ್ ಮಾಡಬೇಕು. stitching ಲ್ಲಿ ಏನೇ ತಪ್ಪಿದರೂ ನಾವು ಪುನಃ ಬಿಚ್ಚಿಬಿಟ್ಟು ಸರಿ ಮಾಡ್ಕೋಬೋದು. ಕಟ್ಟಿಂಗಲ್ಲಿ ತಪ್ಪಾದರೆ ಅದನ್ನು ಬಟ್ಟೆನೇ ಹಾಳಾಗುತ್ತೆ, ಹೊಸ್ದಾಗಿ ತಂದು ಸ್ಟಿಚ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಇದನ್ನ ಎರಡೂ ಈ ಈ ರೀತಿ ಇಟ್ಟಾಗ ಎರಡು ನೆಕ್ಕು ಒಂದೇ ಕಡೆ ಬರಬೇಕು. ಈ ರೀತಿ ಒಂದು ಸಲ ಚೆಕ್ ಮಾಡಿಕೊಂಡು ಇವಾಗ ನಾನು ಏನು ಮಾರ್ಕ್ ಮಾಡಿದ್ದೀನಿ, ಡಾಟ್ ಮಾರ್ಕ್ ಮಾಡಿದ್ದೀನಿ, ಡಾಟ್ನ ಇಟ್ಕೋತಿದ್ದೀನಿ.
ಡಾಟ್ ಹಾಕಬೇಕಾದ್ರೆ ಎರಡೂ ಸೈಡು ಟಾಕ್ನ ಹಾಕಬೇಕು. ಟಾಕ್ ಹಾಕಲಿಲ್ಲ ಅಂದರೆ ಬಿಚ್ಚೋಗೋ ಚಾನ್ಸ್ ಇರುತ್ತೆ. ನೀಟಾಗಿ ಟಾಕ್ ಹಾಕಿ ನಿಧಾನಕ್ಕೆ ಸ್ಟಿಚ್ ಮಾಡಬೇಕು. ನಾನು ಏನು ಎರಡು ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಮಾರ್ಕ್ ಮಾಡ್ಕೊಂಡಿರೋದನ್ನು ನೀಟಾಗಿ ನಾನು ಹಾಕ್ತಿದ್ದೀನಿ. ಈ ಸೈಡ್ ಮಾತ್ರ, ಈ ಕಂಕುಳು ಭಾಗ ಮಾತ್ರ ಎರಡು ಸ್ಟಿಚ್ನ ಹಾಕ್ತೀನಿ. ಇನ್ನು ಇದನ್ನೆಲ್ಲ ಒಂದೊಂದೇ ಸ್ಟಿಚ್ ಹಾಕೋತೀನಿ. ನೋಡಿ, ಈ ರೀತಿ ಇದನ್ನು ಫ್ರಂಟ್ ಸೈಡು ಬರೋ ರೀತಿ ಅದನ್ನು ಸ್ವಲ್ಪ ಫೋಲ್ಡ್ ಮಾಡ್ಕೋತಿದ್ದೀನಿ. ಇದನ್ನು ಅಷ್ಟೇ, ನಾನು ಏನು ಮಾರ್ಕ್ ಮಾಡಿದ್ದೀನಿ ಆ ರೀತಿ ಇದನ್ನು ಡಾಟ್ನ ಇಟ್ಕೋತಿದ್ದೀನಿ. ನೋಡಿ, ಈ ರೀತಿ ಬಂತು. ಈ ಸೈಡ್ ಮಾತ್ರ, ಕಂಕುಳು ಭಾಗ ಮಾತ್ರ ಎರಡು ಸ್ಟಿಚ್ನ ಹಾಕೋತೀನಿ. ನೋಡಿ, ಇದು ಆಯಿತು. ಇವಾಗ ಬಾಕ್ಸ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ನೋಡಿ, ಇದು ಒರಿಜಿನಲ್ ಬಟ್ಟೆ, ಇದು ಅಂದರೆ blouse ಪೀಸು. ನೋಡಿ, ಇದು ಎಕ್ಸ್ಟ್ರಾ ಕಟ್ಟಿಂಗಲ್ಲಿ ಮಿಕ್ಕಿರುವಂಥ ಪೀಸು. ಇದನ್ನು ನಾನಿವಾಗ ಅಡಿಲಿ ಇಟ್ಕೋತೀನಿ. ನೋಡಿ, ಇದ್ರ ಮೇಲೆ blouse ಪೀಸ್ನ ಇಟ್ಕೋತೀನಿ. ಇದ್ರ ಮೇಲೆ ನಾನು ಕಟ್ ಮಾಡಿರುವಂಥ ಲೈನಿಂಗ್ ಪೀಸು, ಒರಿಜಿನಲ್ಲು ಲೈನಿಂಗ್ನ ನಾನು ಮಾರ್ಕ್ ಮಾಡಿ ಕಟ್ ಮಾಡಿದ್ದೀನಲ್ಲ ಲೈನಿಂಗು, ಅದನ್ನು ಇಟ್ಕೊಂಡು ಒಂದು ಕಾಲು ಇಂಚು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಒಂದು ಕಾಲು ಇಂಚು ಸ್ಟಿಚ್ ಮಾಡ್ಕೋತೀನಿ. ಇವಾಗ ನೋಡಿ, ಅದನ್ನು ನಾನು ಯಾವ ರೀತಿ ಇಟ್ಟೆ ಅದಕ್ಕೆ ಆಪೋಸಿಟ್ಟಾಗಿ ಇದನ್ನು ಇಟ್ಕೋತೀನಿ. ನೋಡಿ, ಅದು ಆ ಕಡೆ ತಿರ್ಕೊಂಡಿದೆ, ಇದು ಈ ಕಡೆ ತಿರ್ಕೊಂಡಿದೆ, ಆಪೋಸಿಟ್ ಇಟ್ಕೊಂಡಿದ್ದೀನಿ. ಇದನ್ನು ಹೊಲಿಬೇಕಾದ್ರೆ ಸುಮಾರು ಜನಕ್ಕೆ ಕನ್ಫ್ಯೂಸ್ ಇರುತ್ತೆ ಬಾಕ್ಸ್ ಪಟ್ಟಿನ ಹೊಲಿಬೇಕಿದ್ರೆ. ಕೆಲವರು ಬಾಕ್ಸ್ ಪಟ್ಟಿ ಅಂತಾರೆ, ಕೆಲವರು ಬೆಲ್ಟ್ ಪಟ್ಟಿ ಅಂತಾರೆ. ನಮ್ಮ ಕಡೆ ಇದನ್ನು ನಾವು ಬಾಕ್ಸ್ ಪಟ್ಟಿ ಅಂತಲೇ ಅಂತೀವಿ. ನೋಡಿ, ಇವಾಗ ಇದನ್ನು ಏನಿದೆ ಲೈನಿಂಗ್ನ ಈ ಕಡೆ ಇಟ್ಟು ಲೈನಿಂಗ್ ಮೇಲೆ ಸ್ಟಿಚ್ ಹಾಕಿದ್ದೀನಿ. ಉಲ್ಟಾ ಮಾಡಿ ಲೈನಿಂಗ್ ಮೇಲೆ ಸ್ಟಿಚ್ ಹಾಕಿದ್ದೀನಿ. ನೋಡಿ, ಇವಾಗ ಇದನ್ನು ಸೀದಾ ಮಾಡಿ blouse ಪೀಸ್ ಮೇಲೆ ಸ್ಟಿಚ್ ಹಾಕ್ತಿದ್ದೀನಿ. ನೋಡಿ, ಇವಾಗ ಲೈನಿಂಗು ಅಡಿಕೆ ಸೇರ್ಕತು. ಈಗ ಲೈನಿಂಗ್ ಏನು ಕಟ್ ಮಾಡಿದ್ದೀನಿ ಆ ರೀತಿ ಅದನ್ನು ಸುತ್ತ ಸ್ಟಿಚ್ ಮಾಡ್ಕೋತಿದ್ದೀನಿ. ನಾನು ಲೈನಿಂಗ್ನ ಏನು ಕಟ್ ಮಾಡಿದ್ದೀನಿ ಅದನ್ನು ಸುತ್ತ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತಿದ್ದೀನಿ. ಇದನ್ನು ಅಷ್ಟೇ ನೋಡಿ, ಇವಾಗ ಇದ್ರ ಮೇಲೆ ಹೊಲಿಗೆ ಹಾಕಿ ಉಲ್ಟಾ ಇಟ್ಟು ಇದನ್ನು ಅಷ್ಟೇ ಸ್ಟಿಚ್ ಮಾಡ್ಕೋತೀನಿ ಅದೇ ರೀತಿ. ನೋಡಿ, ಇದನ್ನು ಇವಾಗ ಸುತ್ತ ಸ್ಟಿಚ್ ಮಾಡಿಕೊಂಡು ಕಟ್ ಮಾಡ್ಕೋತೀನಿ.
ಇವಾಗ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಈ ರೀತಿ ಎರಡು ಒಂದೇ ಕಡೆ ಬಂದಿದೆಯಾ ಅಂತ. ನೋಡಿ, ಈ ರೀತಿ ಬಂದಿದೆ. ಇವಾಗ ಇದನ್ನು ಸೀದಾ ಇಟ್ಟು ಬಾಕ್ಸ್ ಪಟ್ಟಿನ ಉಲ್ಟಾ ಇಟ್ಟಿದ್ದೀನಿ. ನೋಡಿ, ಇವಾಗ ನೋಡಿ ಈ ರೀತಿ ಇಟ್ಟು ಒಂದು ಕಾಲು ಇಂಚು ಸ್ಟಿಚ್ ಮಾಡ್ಕೋತೀನಿ. ನಾನು ಡಾಟ್ ಹಿಡ್ದಿರೋದನ್ನು ಫ್ರಂಟ್ ಭಾಗಕ್ಕೆ ತಿರುಗಿಸ್ಕೋತೀನಿ. ನೋಡಿ, ಈ ರೀತಿ ಬಂತು. ಇವಾಗ ಇದನ್ನು ಅಷ್ಟೇ, ಒಂದು ಸೀದಾ ಇಟ್ಟರೆ ಒಂದು ಉಲ್ಟಾ ಇಟ್ಕೋತೀನಿ. ನೋಡಿ, ಈ ರೀತಿ ಇಟ್ಟು ಡಾಟ್ ಹಿಡಿದಿನಲ್ಲ, ಅದು ಎರಡು ಎರಡು ಒಂದೇ ಕಡೆ ಬರಬೇಕು. ಫ್ರಂಟ್ ಸೈಡ್ ತಿರುಗಿಸ್ಕೋತೀನಿ. ನೋಡಿ, ಈ ರೀತಿ ಬಂತು. ಒಂದು ಸಲ ಎರಡು ಒಂದೇ ಸಮ ಒಂದೇ ಸಮವಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಉದ್ದ ತುಂಡ ಬಂದ್ಬಿಡುತ್ತೆ ಒಂದೊಂದು ಸಲ. ಇವಾಗ ಇದನ್ನು ನೋಡಿ, ಎರಡು ಸೈಡು ಸೈಡ್ ಇದೆಯಲ್ಲ, ಅದು ಎರಡು ಒಂದೇ ಸಮವಾಗಿದೆಯಾ ಅಂತ ಚೆಕ್ ಮಾಡಬೇಕು. ನೋಡಿ, ಈ ರೀತಿ ಒಂದೇ ಸಮವಾಗಿದೆಯಾ ಅಂತ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾ ಫ್ರಂಟ್ ಪಾರ್ಟು ಎರಡೂ ಸುಧಾ ಚೆಕ್ ಮಾಡ್ಕೋಬೇಕು. ನೋಡಿ, ಆವಾಗ ಒಂದೇ ಒಂದು ಸ್ಟಿಚ್ ಹಾಕಿದ್ನಲ್ಲ, ಇವಾಗ ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕೋತಿದ್ದೀನಿ. ನೋಡಿ, ಇವಾಗ ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿ ನೀವು ಓವರ್ಲಾಕ್ ಮಾಡಿಕೊಂಡೆ. ಇವಾಗ ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ನೋಡಿ, ಲೈನಿಂಗ್ನ ತಗೊಂಡು ಈ ರೀತಿ ಒಂದು ಎರಡೆರಡು ಇಂಚಿಗೆ ಎಷ್ಟು ಉದ್ದ ಇದೆ ಅದನ್ನು ಒಂದು ಸಲ ಚೆಕ್ ಮಾಡಿಕೊಂಡು ಇಟ್ಕೋತೀನಿ. ನೋಡಿ, ಕೆಳಗಡೆ ಸ್ವಲ್ಪ ಉದ್ದಕ್ಕೆ ಬಿಟ್ಕೊಂಡಿದ್ದೀನಿ, ಒಂದು ಎರಡೆರಡು ಇಂಚು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಲೈನಿಂಗ್ ಮೇಲೆ ಒಂದು ಹೊಲಿಗೆ ಹಾಕ್ತಿದ್ದೀನಿ. ನೋಡಿ, ಇವಾಗ ಇದನ್ನು ಈ ರೀತಿ ಕೆಳಗಡೆ ಫೋಲ್ಡ್ ಮಾಡಿಕೊಂಡು ನೋಡಿ, ನೀಟಾಗಿ ಕೆಳಗಡೆ ಫೋಲ್ಡ್ ಮಾಡಿಕೊಂಡು ಲೈನಿಂಗ್ ಸ್ವಲ್ಪನೂ ಆಚೆ ಕಾಣಬಾರ್ದು, ಆ ರೀತಿ ಸ್ಟಿಚ್ ಮಾಡ್ತಿದ್ದೀನಿ. ಇದು ಉಕ್ಸ್ ಪಟ್ಟಿ. ನೋಡಿ, ಈ ರೀತಿ ಸಮವಾಗಿ ಕಟ್ ಮಾಡಿಕೊಂಡೆ. ಇದು ರಿಂಗ್ ಪಟ್ಟಿ. ನೋಡಿ, ಒಂದು ಕಾಲು ಇಂಚು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋತಿದ್ದೀನಿ. ನೋಡಿ, ಇವಾಗ ಇದನ್ನು ಇಟ್ಟು ಇದ್ರ ಮೇಲೆ ಬಟ್ಟೆನ ಇಡ್ತೀನಿ. ನೋಡಿ, ಇವಾಗ ಇದನ್ನು ಅಷ್ಟೇ ಒಂದು ಕಾಲು ಇಂಚು ಕೆಳಗಡೆ ಸ್ವಲ್ಪ ಉದ್ದಾಗಿ ಬಿಟ್ಕೊಂಡು ಒಂದು ಕಾಲು ಇಂಚು ಸ್ಟಿಚ್ ಮಾಡಿಕೊಂಡೆ. ನೋಡಿ, ಇದನ್ನು ಅಷ್ಟೇ ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಈ ರೀತಿ ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಮಾಡ್ಕೊಂಡು ಅದನ್ನು ಒಂದು ಸ್ಟಿಚ್ ಹಾಕ್ತಿದ್ದೀನಿ.
ನೋಡಿ, ಈ ರೀತಿ ಬಂತು. ಇದನ್ನು ಅಷ್ಟೇ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡೆ. ಇವಾಗ ಒಂದು ಸಲ ಎರಡು ಸಮವಾಗಿದೆಯಾ ಅಂತ ಚೆಕ್ ಮಾಡಿಕೊಂಡೆ. ನೋಡಿ, ಇವಾಗ ಇದನ್ನು ಸೀದಾ ಇಟ್ಟಿದ್ದೀನಿ. ಇದ್ರ ಮೇಲೆ ಬ್ಯಾಕ್ ಪಾರ್ಟ್ನ ಉಲ್ಟಾ ಇಟ್ಟು ಇದನ್ನು ಒಂದು ಕಾಲು ಇಂಚು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಎರಡೂ ಒಂದೊಂದು ಕಾಲು ಇಂಚು ಸ್ಟಿಚ್ ಮಾಡ್ಕೋತಿದ್ದೀನಿ. ಡಬಲ್ ಸ್ಟಿಚ್ ಹಾಕೋತಿದ್ದೀನಿ. ನೋಡಿ, ಇವಾಗ ಇದನ್ನು ಓವರ್ಲಾಕ್ ಮಾಡ್ಕೋತೀನಿ. ಫ್ರೆಂಡ್ಸ್, ನನಗೆ ಈ ಕೆಲಸದಲ್ಲಿ ತುಂಬಾ ಖುಷಿ ಇದೆ. ನಾನು ಸುಮಾರು ವರ್ಷದಿಂದ ಸ್ಟಿಚ್ ಮಾಡ್ತಿದ್ದೀನಿ. ನಿಮಗೆ ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ ನಿಜವಾಗ್ಲೂ ನಮ್ಮ ಕೆಲಸನ ನಾವು ಮಾಡ್ಕೋಬೋದು, ಕಲ್ತ್ಕೊಳ್ಳಿ. ನಮ್ಮ ಬಟ್ಟೆನ ನಾವು ಸ್ಟಿಚ್ ಮಾಡಿಕೊಂಡ್ರೆ ಸಾಕಲ್ವಾ, ಎಷ್ಟೋ ಉಪಯೋಗ ಆಗುತ್ತೆ. ಮಕ್ಕಳದ್ದು ಸಣ್ಣ ಪುಟ್ಟದ ಬಟ್ಟೆ ಆ ಥರದ್ದೆಲ್ಲ ಸ್ಟಿಚ್ ಮಾಡಿಕೊಂಡ್ರೆ ಸಾಕು. ಮನೇಲಿರೋ ಹೆಣ್ಮಕ್ಳು ಫ್ರೀಯಾಗಿರೋದ್ರ ಬದಲು ಈ ರೀತಿ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡ್ರೆ ಎಷ್ಟೋ ಉಪಯೋಗ ಆಗುತ್ತೆ, ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆ ಕಡೆ ಈ ಕಡೆ ಎರಡೂ ಸೈಡು ಸ್ವಲ್ಪ ನೀಟಾಗಿ ಕಟ್ ಮಾಡಿಕೊಂಡೆ. ಓವರ್ಲಾಕ್ ಮಾಡ್ಕೊಂಡ್ಮೇಲೆ ನೋಡಿ, ಈ ರೀತಿ ಕೊರಾಯಿಸಿರುವಂಥದ್ದು ಫ್ರಂಟಿಗೆ ಬರಬೇಕು. ನೋಡಿ, ಈ ರೀತಿ ಮಧ್ಯ ಸೆಂಟ್ರಲ್ಲಿ ಇನ್ನೊಂದು ಸಲ ಚುಟ್ಕೊ ಹೊಡ್ಕೊಂಡು ಈ ರೀತಿ ಮಧ್ಯೆ ಇಟ್ಟು ಕರೆಕ್ಟಾಗಿ ಸ್ಲೀವ್ಸಿಗೆ ಸರಿಯಾಗಿ ಬರುತ್ತಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಕರೆಕ್ಟಾಗಿದೆ ಅನ್ನೋದಿದ್ದರೆ ಈ ರೀತಿ ಸ್ಟಿಚ್ ಮಾಡಬೇಕು. ಒಂದು ಸಲ ಕರೆಕ್ಟಾಗಿ ಇದೆಯಾ ಅಂತ ಚೆಕ್ ಮಾಡ್ಕೋತೀನಿ ನಾನು. ಚೆಕ್ ಮಾಡ್ಕೊಂಡ್ಮೇಲೆ ನೀಟಾಗಿ ಅದನ್ನು ಹೊಲಿಗೆ ಹಾಕೋತೀನಿ. ನೋಡಿ, ಈ ರೀತಿ ಕಾಲು ಇಂಚು ಎರಡೂ ನಿಧಾನಕ್ಕೆ ಅದು ಶೇಪ್ ಬರಬೇಕು. ಶೇಪ್ ಬರೋ ರೀತಿ ನಿಧಾನಕ್ಕೆ ತಿರುಗಿಸ್ಕೊಂಡು ನಿಧಾನಕ್ಕೆ ಎರಡೂ ಬಟ್ಟೆನೂ ಒಂದೇ ಸಮವಾಗಿರಬೇಕು, ಆ ರೀತಿ ಇಟ್ಟು ಸ್ಟಿಚ್ ಹಾಕೋಬೇಕು. ಸ್ವಲ್ಪ ಶೇಪ್ ಬರೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಅದಕ್ಕೋಸ್ಕರ ನಿಧಾನಕ್ಕೆ ನಿಧಾನಕ್ಕೆ ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ಬಂತು. ಇವಾಗ ಇನ್ನೊಂದು ಸ್ಲೀವ್ಸ್ನೂ ಅಷ್ಟೇ. ಇದು ಬ್ಯಾಕು ನೋಡಿ, ಇದು ಬ್ಯಾಕ್ ಹೊಲಿಯೋದ್ರಿಂದ ಕೊರಾಯಿಸಿರುವಂಥದ್ದು ಈ ಕಡೆ ತಿರುಗಿಸ್ಕೊಂಡು ಆ ಕಡೆ ಇಟ್ಟು ಸ್ಟಿಚ್ ಮಾಡ್ಕೋತೀನಿ. ಇದನ್ನು ಅಷ್ಟೇ ಒಂದು ಸಲ ಚೆಕ್ ಮಾಡ್ಕೋಬೇಕು ಕರೆಕ್ಟಾಗಿ ಬರುತ್ತಾ ಅಂತ. ನಾನು ಆವಾಗಲೇ ಹೇಳಿದ್ನಲ್ಲ, ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಬಟ್ಟೆ ಕಟ್ಕೊಳ್ಳಲ್ಲ ನಾನು, ಬ blouse ಪೀಸ್ನೇ ಸ್ವಲ್ಪ ಬಿಟ್ಕೊಂಡಿದ್ದೀನಿ ಅಂತ. ಅದು ಎರಡು ಇಂಚಲ್ಲಿ ಒಳಗಡೆ ಕೂಳೆಗೆ ಸೇರ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಕಟ್ಕೊಳ್ಳಿಲ್ಲ ಬಟ್ಟೆನ. ಈ ರೀತಿ ಇದನ್ನು ಅಷ್ಟೇ ನೀಟಾಗಿಟ್ಟು ಡಬಲ್ ಸ್ಟಿಚ್ ಹಾಕೋತೀನಿ. ಇದಕ್ಕೂ ಇದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಸ್ಲೀವ್ಸ್ನ ಸೇರಿಸ್ಬೇಕಾದ್ರೆ, ಸ್ವಲ್ಪ ರೌಂಡ್ ಶೇಪ್ ಬರಬೇಕಲ್ಲ, ಅದಕ್ಕೋಸ್ಕರ ನೀವು ನಿಧಾನಕ್ಕೆ ಇಟ್ಟು ಮತ್ತು ಎರಡೂ ಸೈಡು ಸ್ವಲ್ಪ ಒಂದು ಕಾಲು ಇಂಚು ಕರೆಕ್ಟಾಗಿ ಬರಬೇಕು, ಅದೇ ರೀತಿ ನಾವು ಸ್ಟಿಚ್ ಹಾಕ್ಕೋಬೇಕು. ಒಂದು ಉದ್ದ ಒಂದು ತುಂಡ ಆ ರೀತಿ ಎಲ್ಲ ಸೇರಿಸ್ಕೋಬಾರ್ದು. ನೋಡಿ ಈ ರೀತಿ ನೀಟಾಗಿ ಎರಡು ಸ್ಲೀವ್ಸ್ನ ನಾನು ಸೇರಿಸ್ಕೊಂಡೆ. ನೋಡಿ ಈ ರೀತಿ ಶೇಪ್ ಬಂತು. ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ಓವರ್ಲಾಕ್ ಮಾಡಿಕೊಂಡೆ. ಓವರ್ಲಾಕ್ ಮಾಡಿದ್ಮೇಲೆ ನೋಡಿ ನಾನು ಸೈಡ್ ಹಿಡಿಬೇಕಾದ್ರೆ ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಚೆಕ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಬಟ್ಟೆನ ಬಿಟ್ಟು ನೋಡಿ ನೋಡಿ ಎಲ್ಲಿ ಎಲ್ಲಿದೆ ಅದನ್ನು ಬಿಟ್ಟು ಸ್ವಲ್ಪ ಬಟ್ಟೆನ ಬಿಟ್ಟು ಮಾರ್ಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಕಾಲು ಇಂಚು ಅಳತೆ blouse ಗಿಂತ ಕಾಲು ಇಂಚು ಬಿಟ್ಕೊಂಡು ಅದ್ರ ಮೇಲೆ ನಾನು ಸ್ಟಿಚ್ ಹಾಕ್ತೀನಿ. ಯಾಕೆ ಅಂದರೆ ಹಿಂದೆ ಬ್ಯಾಕಲ್ಲಿ ಟ್ರಕ್ ಹಿಡಿಬೇಕಲ್ಲ, ಬ್ಯಾಕಲ್ಲಿ ಡಾಟ್ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬಿಟ್ಕೋತೀನಿ. ನೋಡಿ ಈ ರೀತಿ ಸ್ಲೀವ್ಸ್ನು ಸುಧಾ ಮಾರ್ಕ್ ಮಾಡಿಕೊಂಡೆ. ನೋಡಿ ಈ ರೀತಿ ಇವಾಗ ನೀಟಾಗಿ ಹೊಲಿಗೆ ಹಾಕ್ಕೊಂಡೆಲ್ಲ ಕಟ್ ಮಾಡ್ಕೋತಿದ್ದೀನಿ. ಇವಾಗ ಒಂದು ಮೂರು ಹೊಲಿಗೆ ನಾಲ್ಕು ಹೊಲಿಗೆ ಎಕ್ಸ್ಟ್ರಾ ಹೊಲಿಗೆಗಳನ್ನ ಹಾಕ್ತೀನಿ ನೀಟಾಗಿ. ನೋಡಿ ಈ ರೀತಿ ಎರಡು ಸೈಡು ಹೇಳಿದ್ನಲ್ಲ ಅಳತೆ blouse ನ ಇಟ್ಟು ನಾನು ಫ್ರಂಟು ಬ್ಯಾಕೆಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದು ಕಾಲು ಇಂಚು ಬಿಟ್ಟು ಅರ್ಧ ಇಂಚು ಕಾಲು ಇಂಚು ಬಿಟ್ಟು ಮಾರ್ಕ್ ಮಾಡ್ಕೋತೀನಿ. ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಟ್ರಕ್ ಹಾಕ್ತೀನಿ. ಲಾಸ್ಟ್ ಫಿನಿಶಿಂಗ್ ಸೈಡನ್ನ ನಾನು ಇದೇ ರೀತಿ ಹಿಡಿತೀನಿ. ನೋಡಿ ಮಧ್ಯ ಹೇಗಿದ್ರೂ ನಾವು ಡಾಟ್ ಹಾಕಿರ್ತೀವಿ ಎರಡು ಇಂಚಿಗೆ, ಲಾಸ್ಟಿಗೆ ಎರಡು ಇಂಚಿಗೆ ಇಟ್ಕೊಂಡು ಸ್ಲೀವ್ಸ್ನ ಮಾತ್ರ ಅಳತೆ blouse ನ ಇಟ್ಟು ಮಾರ್ಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಲಾಸ್ಟು ನೀಟಾಗಿ ಒಂದು ಹೊಲಿಗೆ ಹಾಕ್ಕೊಂಡು ಅದನ್ನು ಓವರ್ಲಾಕ್ ಮಾಡ್ತೀನಿ. ಫಿನಿಶಿಂಗ್ ಮಾಡಿ ನೀಟಾಗೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ಒಂದು ಮೂರಿಂದ ನಾಲ್ಕು ಹೊಲಿಗೆ ಹಾಕೋತೀನಿ, ಮೂರು ಹೊಲಿಗೆ ಹಾಕೋತೀನಿ. ನೋಡಿ ನೀಟಾಗಿ ಬಂತು. ನೋಡಿ ಎರಡೂ ಸೈಡು ಒಂದೊಂದು ಮೂರು ಮೂರು ಹೊಲಿಗೆನ ಹಾಕ್ಕೊಂಡೆ. ನೋಡಿ ಇವಾಗ ನಾನು ಬ್ಯಾಕ್ ಪಾರ್ಟ್ ಏನಿದೆ ಅದನ್ನು ಈ ರೀತಿ ಇಟ್ಟು ಮಾರ್ಕ್ ಮಾಡ್ಕೋತೀನಿ. ನೋಡಿ ಮಾರ್ಕ್ ಮಾಡಿಕೊಂಡು ಒಂದು ಮೂರುವರೆ ಮೂರು ಮೂರುವರೆ ನಾಲ್ಕು ಇಂಚಿಗೆ ನಾನು ಹಿಂದೆಗಡೆ ಬ್ಯಾಕ್ ಡಾಟ್ನ ಹಿಡಿತೀನಿ. ನೋಡಿ ಈ ರೀತಿ ಬ್ಯಾಕ್ ಡಾಟ್ನ ಹಿಡಿತೀನಿ. ಮೂರುವರೆ ನಾಲ್ಕು ಇಂಚು ಉದ್ದ ಹಿಡಿತೀನಿ. ನೋಡಿ ಈ ರೀತಿ ನಾನು ಎಷ್ಟು ಬಟ್ಟೆ ಬಿಟ್ಕೊಂಡಿದ್ದೆ ಅಂತ ನೋಡಿದ್ನಲ್ಲ, ನೋಡಿ ಕರೆಕ್ಟಾಗಿ ಬಂತು.
ಬ್ಯಾಕು ಡಾಟ್ ಹಿಡಿದ್ನಲ್ಲ, ಅಲ್ಲಿ ಎರಡೆರಡು ಸ್ಟಿಚ್ನ ಹಾಕೋತಿದ್ದೀನಿ. ನೋಡಿ, ಈ ರೀತಿ ಬಂತು. ನೋಡಿ, ಈ ರೀತಿ ಬಂದಿದೆ. ನೆಕ್ನ ಸ್ಟಿಚ್ ಮಾಡಿರೋದು ವಿಡಿಯೋ ಆಗಿಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ನ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗೂ ವಿಡಿಯೋ ಮಾಡಿ ಹಾಕೋದಕ್ಕೆ ಖುಷಿಯಾಗುತ್ತೆ. ಹೀಗೆ ಬೇರೆ ಬೇರೆ ಕಟ್ಟಿಂಗ್ಸು, stitchings, ಡಿಸೈನ್ಸ್ದು ವೀಡಿಯೋಸ್ ಮಾಡಿ ಹಾಕ್ತೀನಿ.